ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿಯಿಂದ ಮಾಡ್ತಕ್ಕಂಥ ವೆಜ್ ಪಲಾವ್ನ ಯಾವ ರೀತಿ ಮಾಡಬೇಕಂತ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ತರಕಾರಿಗಳು ಅಂದರೆ ಇದ್ದಷ್ಟರಲ್ಲಿ ತೊಗೊಂಡಿದ್ದೀನಿ ರೀ. 4 ಚಿಕ್ಕ ಚಿಕ್ಕದಾಗಿರೋ ಈರುಳ್ಳಿನ ತೊಗೊಂಡೀನಿ ರೀ, ಒಂದು ಟೊಮಾಟೊ, ಒಂದು ಆಲೂಗಡ್ಡೆ, 4 ಮೆಣಸಿನ್ಕಾಯಿ, ಒಂದು 7ರಿಂದ 8 ಬೀನ್ಸ್ನ ತೊಗೊಂಡಿದ್ದೀನಿ, ಒಂದೆರಡು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಇದೆಲ್ಲವನ್ನು ಕೂಡ ಕಟ್ ಮಾಡಿ ಇಟ್ಕೋರಿ. ಕಟ್ ಮಾಡಿ ಇಟ್ಕೊಂಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೋರಿ. ನಾನು ಮೊದಲೇ ಹೇಳಿದೆ ರೇಷನ್ ಅಕ್ಕಿ ಪಲಾವ್ ಅಂತ, ಅದಕ್ಕೋಸ್ಕರ ಒಂದು ಗ್ಲಾಸ್ ರೇಷನ್ ಅಕ್ಕಿನೂ ಕೂಡ ತೊಗೊಂಡಿದ್ದೀನಿ ರೀ. ಒಗ್ಗರಣೆನ ಯಾವ ರೀತಿ ಹಾಕೋಣ ಅಂತ ನೋಡ್ಕೊಂಬರೋಣ ಬನ್ನಿರಿ. ಗ್ಯಾಸ್ ಆನ್ ಮಾಡಿ ಅದ್ರ ಮೇಲೆ ನಾನೊಂದು ಕುಕ್ಕರ್ ಜಾರನ್ನ ಇಡ್ತಾ ಇದ್ದೀನಿ ರೀ. ಕುಕ್ಕರ್ ಜಾರನ್ನ ಇಟ್ಟು ಅದರಲ್ಲಿ ಎಣ್ಣೆ ಹಾಕಿರಿ. ಎಣ್ಣೆ ಕಾದಾದಮೇಲೆ, ಕಾಯೋಕ್ಕಿಂತ ಮುಂಚೆ ಹಾಕ್ಬೇಡ್ರಿ, ಕಾದಾದಮೇಲೆ ನೀವು ಜೀರಿಗೆ ಸಾಸಿವೆಯನ್ನು ಹಾಕಿ, ಇದ್ದರೆ ಒಂದೆರಡು ಪಲಾವ್ ಎಲೆನ ಹಾಕಿರಿ, ಇರಲಿಲ್ಲ ಅಂದರೆ ಬಿಡ್ರಿ, ಅದೇನು ಪ್ರಾಬ್ಲಮ್ ಇಲ್ಲ, ಇದೆ ಅಂತ ನಾನು ಹಾಕಿದ್ದೀನಿ. ಸೊ ಇದಾದಮೇಲೆ ಅದೆಲ್ಲ ಚಟ್ಪಟೆ ಎಲ್ಲ ಸಿಡಿದ ಮೇಲೆ ಒಂದೆರಡು ಮೆಣಸಿನ್ಕಾಯಿನ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕೋರಿ. ಒಗ್ಗರಣೆಗೆ ಹಾಕೊಂಡಾದಮೇಲೆ ಅದು ಚೆನ್ನಾಗಿ ಕರಿಬೇಕ್ರಿ. ಅದು ಎಣ್ಣೆಯಲ್ಲಿ ಹಾಗೆ ಹಸಿದಿರಬಾರ್ದು. ಅದು ಚೆನ್ನಾಗಿ ಕರಿದಾದಮೇಲೆ ನೀವು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಕೂಡ ಒಗ್ಗರಣೆಗೆ ಹಾಕೋರಿ. ಒಗ್ಗರಣೆಗೆ ಹಾಕೊಂಡಾದಮೇಲೆ ಚೆನ್ನಾಗಿ ಈರುಳ್ಳಿ ಇದು ಆಗೋವರೆಗೂ, ಮೆತ್ತಗಾಗೋವರೆಗೂ, ಅಂದರೆ ಕೆಂಪು ಬಣ್ಣ ಬರೋವರೆಗೂ ಕೂಡ ನೀವು ಫ್ರೈ ಮಾಡಬೇಕು. ಏನಕ್ಕೋಸ್ಕರ ಅಂದರೆ ಯಾವುದೇ ಪಲಾವ್ಗಷ್ಟೇ ಅಲ್ಲ, ಯಾವುದೇ ನೀವು ಒಗ್ಗರಣೆಗಾದರೂ ಕೂಡ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಹಸಿ ಸ್ಮೆಲ್ ಹಾಗೇ ಇದ್ದರೆ ಚೆನ್ನಾಗಿ ಬರಲ್ಲ ರುಚಿ. ಅದಕ್ಕೋಸ್ಕರ ಅದಕ್ಕೆ ಜಜ್ಜಿ ಇಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ, ಮತ್ತು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಟೊಮಾಟೋನು ಕೂಡ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸೊ ಅದು ಟೊಮಾಟೊ ಕೂಡ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋರಿ. ಯಾಕಂತಂದರೆ ಹುಳಿಗೆ ಕಾರಣನೇ ಟೊಮಾಟೊ ಅಲ್ವಾ, ಹುಳಿ ಹುಳಿ ಆಗಿದ್ದರೆ ಪಲಾವ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹಸಿ ಆಗಿದ್ದರೆ ಅದು ಚೆನ್ನಾಗಿ ಬರಲ್ಲ. ಅದಕ್ಕೆ ಅದು ಮೆತ್ತಗಾಗಬೇಕು ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋರಿ, ಬೇಗ ಮೆತ್ತಗಾಗುತ್ತೆ. ಅದು ಆದಮೇಲೆ ಕಟ್ ಮಾಡ್ಕೊಂಡಿರ್ತಕ್ಕಂಥ ಬೀನ್ಸ್ ಮತ್ತು ಆಲೂಗಡ್ಡೆಯನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಆದಮೇಲೆ ಹಾಕ್ಕೊಂಡಾದಮೇಲೆ ನೀವು ಅದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ ಎಲ್ಲನೂ. ಅದು ಯಾಕಂದರೆ ಅದಕ್ಕಿಂತ ಮೊದಲು ಹಾಕಿರೋ ತರಕಾರಿ ಎಲ್ಲ ಬೆಂದೋಗ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಇದು ಹಸಿಯಾಗಿ ಉಳಿಬಾರ್ದು. ಅದಕ್ಕೋಸ್ಕರ ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಡ್ರಿ. ಮತ್ತು ಅರಿಶಿನ ಪುಡಿಯನ್ನು ಕೂಡ ಅದಕ್ಕೆ ಹಾಕಬೇಕು. ಜಾಸ್ತಿ ಹಾಕೋಕ್ಕೆ ಹೋಗಬೇಡ್ರಿ, ಕಹಿ ಆಗುತ್ತೆ ಪಲಾವು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿರಿ. ಮತ್ತು ಒಂದು ಚಮಚ ಒಂದು ಸ್ಪೂನ್ ಆಗುವಷ್ಟು ನಾನು ಗರಂ ಮಸಾಲ, ಏನು ಸಾಂಬಾರಿಗೆ ಪಲಾವ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಮಸಾಲವನ್ನು ಯೂಸ್ ಮಾಡಿದ್ದೀನಿ ರೀ. ಸೊ ಅದನ್ನು ಕರೆಕ್ಟಾಗಿ ಎಲ್ಲನೂ ಕೂಡ ರೋಸ್ಟ್ ಮಾಡ್ಕೋರಿ ಎಲ್ಲನೂ. ಇವಾಗೇನು ಒಂದು ಗ್ಲಾಸ್ ಅಕ್ಕಿಯನ್ನು ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಎಲ್ಲ ನೊರೆ ಎಲ್ಲ ಹೋಗುವವರೆಗೂ ಕೂಡ ರೇಷನ್ ಅಕ್ಕಿ ಆಗಿರೋದ್ರಿಂದ ಚೆನ್ನಾಗಿ ತೊಳೀರಿ. ತೊಳೆದಾದಮೇಲೆ ಅದನ್ನು ಒಗ್ಗರಣೆಗೆ ಹಾಕೋರಿ.
ಒಗ್ಗರಣೆಗೆ ಹಾಕೊಂಡಾದಮೇಲೆ ಅದನ್ನು ಚೆನ್ನಾಗಿ ಕಲಸ್ಬೇಕ್ರಿ. ಹಾಗೆ ನೀರು ಹಾಕಿ ಬಿಡೋಕೆ ಹೋಗ್ಬೇಡ್ರಿ, ಚೆನ್ನಾಗಿ ಕಲಸ್ರಿ. ಚೆನ್ನಾಗಿ ಏನಕ್ಕೋಸ್ಕರ ಕಲಿಸ್ಬೇಕಂದ್ರೆ ಒಗ್ಗರಣೆಯಲ್ಲಿ ಎಣ್ಣೆ ಇರುತ್ತಲ್ವ, ಸೊ ಅದು ಒಂದೊಂದು ಅಕ್ಕಿಗೂ ಕೂಡ ಅಂಟ್ಕೊಂಡು ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ ಪಲಾವು. ಇಲ್ಲ ಅಂತಂದರೆ ಮೆತ್ತಗೆ ಮಿಜ್ಜಿ ಮಿಜ್ಜಿ ಅಂತೀವಲ್ಲ ನೋಡಿರಿ, ಆ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದೆಲ್ಲ ರೋಸ್ಟ್ ಆದಮೇಲೆ ನಾನು ಅದಕ್ಕೆ ಮೆಜರ್ಮೆಂಟಿಗೆ ತಕ್ಕಂಗೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀನಿ ರೀ. 2 ಗ್ಲಾಸ್ ನೀರನ್ನು ಹಾಕಿದಾದಮೇಲೆ ನೀವು ಬೇಕಂದರೆ ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕೋಬೋದು. ನಾನು ಮೊದಲೇ ಹಾಕಿದ್ದೀನಲ್ವ, ಅಷ್ಟೇ ಸಾಕು ನನಗೆ. ನೀವು ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು 3 ಸೀಟಿ, 3 ಕೂಗನ್ನು ಕೂಗಿಸ್ಕೊರಿ ಕುಕ್ಕರ್ದು. 3 ಸೀಟಿ ಆದಮೇಲೆ ಇವಾಗ ಪಲಾವ್ ಯಾವ ರೀತಿ ಬಂದಿದೆ ಅಂತ ನೋಡೋಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ಯಾವ ರೀತಿ ಬಂದಿದೆ ಅಂತ ನೋಡೋಣ ಬರ್ರಿ. ನೋಡಿರಿ, ತೆಗಿತಾ ಇದ್ದೀನಿ ನೋಡಿರಿ, ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಇನ್ನು ಉಗ ಐತ್ರಿ, ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಇದು ತರಕಾರಿ ಎಲ್ಲ ಮೇಲೆ ಬಂದು ಕುಂತ್ಕೊಂಡ್ಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಇದನ್ನು ಎಲ್ಲನೂ ಕೂಡ ಇದು ಮಾಡ್ಕೋಬೇಕ್ರಿ, ಕಲಸ್ಕೋಬೇಕು. ಯಾಕಂತಂದರೆ ಮೇಲೆ ಎಣ್ಣೆ ಆಗಿರ್ಬೋದು, ಎಲ್ಲ ತರಕಾರಿ ಆಗಿರ್ಬೋದು ಮೇಲೇ ಕುಂತಿರುತ್ತೆ, ಎಲ್ಲ ರೈಸ್ ಮಾತ್ರ ಕೆಳಗಡೆ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಕಲಿಸ್ಕೊಂಡಿವಿ ಅಂದರೆ ಚೆನ್ನಾಗಿ ಬರುತ್ತೆ ರೀ. ಇದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಆವಾಗಲೇ ಪಕ್ಕದಲ್ಲಿ, ಆ ಒಂದು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಉದುರಿಸ್ತಾ ಇದ್ದೀನಿ. ಮೇಲ್ಗಡೆ ಆದರೂ ಹಾಕೋಬೋದು ರೀ, ಅಥವಾ ನೀವು ಒಗ್ಗರಣೆಯಲ್ಲಾದರೂ ಹಾಕೋಬೋದು. ಮೇಲ್ಗಡೆ ಹಾಕೊಂಡ್ರೆ ಘಮ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ಕಲಿಸ್ಕೊಂಡು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ನೀವು ಕೋಸಂಬರಿ ಅಂತಾರಲ್ರಿ, ಮೊಸರು ಮತ್ತು ಈರುಳ್ಳಿ ಸೌತೆಕಾಯಿ ಎಲ್ಲ ಹಾಕಿ ಮಾಡ್ತಾರಲ್ಲ, ಸೊ ಆ ಕೋಸಂಬರಿ ಜೊತೆ ಆದರೂ ನೀವು ಸರ್ವ್ ಮಾಡ್ಕೋಬೋದು. ಅಥವಾ ಹಾಗೆ ಮೊಸರು ಈರುಳ್ಳಿಯಿಂದ ಆದರೂ ಕೂಡ ತಿನ್ಬೋದು. ಅಥವಾ ಏನೂ ಇಲ್ಲ ಅಂದರೆ ಹಾಗೆ ಪಲಾವ್ ತಿಂದರೂ ಕೂಡ ಸೂಪರಾಗಿರುತ್ತೆ. ಒನ್ ಟೈಮ್ ಟ್ರೈ ಮಾಡಿ ನೋಡಿರಿ.
ಟ್ರೈ ಮಾಡಿ ನೋಡಿ ಆದಮೇಲೆ ನಿಮ್ಮ ಪಲಾವ್ ಯಾವ ರೀತಿ ಬಂದಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸ್ರಿ. Thanks for watching. Thank you friends.